ನಮಸ್ಕಾರ. ಚಕ್ಕರ್ ಕಡಿಮೆ ಮಾಡುವ ಸಲುವಾಗಿ ನಾವು ಮೊದಲು ತಿಳ್ಕೊಳ್ಬೇಕು ನಮಗೆ ಚಕ್ಕರ್ ಯಾಕೆ ಬರ್ತಿದೆ ಅಂತ ಹೇಳಿ. ರಿಪೀಟೆಡ್ ರಿಪೀಟೆಡ್ ಆಗಿ ನಮಗೆ ಚಕ್ಕರ್ ಬರ್ತಿದೆ ಅಂತಂದ್ರೆ ಇದು ಒಳ್ಳೆ ಲಕ್ಷಣ ಅಲ್ಲ. ಹಾಗಾಗಿ ನಮಗೆ ಚಕ್ಕರ್ ಯಾಕೆ ಬರ್ತಿದೆ ಅಂತ ಫಸ್ಟ್ ತಿಳ್ಕೊಳ್ಬೇಕು. ನಮಗೆ ಲೋ BP ಇದೆಯಾ ಅಥವಾ ಹೈ BP ಇದೆಯಾ? ಇದ್ದಾಗ ಕೂಡ ನಮಗೆ ಲೋ BP ಇದ್ದಾಗ ಕೂಡ ಚಕ್ಕರ್ ಬರುತ್ತೆ ಮತ್ತು ಹೈ BP ಇದ್ದಾಗ ಕೂಡ ನಮಗೆ ಚಕ್ಕರ್ ಬರುತ್ತೆ ಮತ್ತು ಫ್ಯಾಟಿ ಲಿವರ್ ಇದ್ದಾಗ ಕೂಡ ನಮಗೆ ಚಕ್ಕರ್ ಬರುತ್ತೆ ಮತ್ತು ನಮಗೆ ಇಂಟೆಸ್ಟೈನಲ್ ಯಾವ್ದಾದ್ರು ಇನ್ಫೆಕ್ಷನ್ ಇದ್ದಾಗ ಕೂಡ ಚಕ್ರ ಬರುತ್ತೆ, ಫ್ಯಾಟಿ ಲಿವರ್ ಇದ್ದಾಗ ಕೂಡ ಚಕ್ರ ಬರುತ್ತೆ ಮತ್ತು ನಮಗೆ ಹೈಪರ್ ಅಸಿಡಿಟಿ ಇದ್ದಾಗ ಕೂಡ ಚಕ್ರ ಬರುತ್ತೆ, ನಮಗೆ ಕೊಲೆಸ್ಟ್ರಾಲ್ ಹೆಚ್ಚಿಗಿದ್ದಾಗ ಕೂಡ ನಮಗೆ ಚಕ್ರ ಬರುತ್ತೆ. ನಾವು ಇದರಲ್ಲಿ ಯಾವ್ದಾದ್ರೂ ಒಂದು ನಮ್ಗೆ ಇದೆಯಾ ಅಂತ ಫಸ್ಟ್ ನಾವು ಒಳ್ಳೆ ವೈದ್ಯರ ಹತ್ರ ಹೋಗಿ ಕನ್ಫರ್ಮ್ ಮಾಡ್ಕೊಳ್ಬೇಕು. ನಮಗೆ ಲೋ BP ಇದೆಯಾ ಅಥವಾ ಹೈ BP ಇದೆಯಾ, ಚಕ್ಕರ್ ಯಾಕೆ ಬರ್ತಿದೆ ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಿಗಿದೆಯೇನು ಮತ್ತು ಫ್ಯಾಟಿ ಲಿವರ್ ಇದೆಯೇನು ಅಥವಾ ಇಂಟೆಸ್ಟೈನಲ್ ಯಾವ್ದಾದ್ರು ಇನ್ಫೆಕ್ಷನ್ ಇದೆಯೇನು ಅಂತ ಫಸ್ಟ್ ಎಲ್ಲ ಕಡೆ ವೈದ್ಯರ ಹತ್ರ, ಒಳ್ಳೆ ವೈದ್ಯರ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ. ಇದು ಎಲ್ಲ ಏನು ಇಲ್ಲ, ನಿಮ್ಗೆಲ್ಲ ನಾರ್ಮಲ್ ಇದೆ ಅಂತ ಅಂದಾಗ ಅಂತ ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ, ರಿಪೀಟೆಡ್ ರಿಪೀಟೆಡ್ ಚಕ್ಕರ ಬರ್ತಿದೆ ಅಂದ್ರೆ ನೀವು ಒಂದನೇ ವಿಷಯ ನಿಮ್ಗೆ ಕನ್ಫರ್ಮ್ ಆಯ್ತು, ನಮಗೆ ಯಾವುದೇ ರೀತಿ ಅಂತ ನಮಗೆ BP ಲೋನು ಇಲ್ಲ, ಹೈನೂ ಇಲ್ಲ, ಕೊಲೆಸ್ಟ್ರಾಲ್ ಕೂಡ ನಾರ್ಮಲ್ ಇದೆ, BP normal ಇದೆ ಮತ್ತು ಫ್ಯಾಟಿ ಲಿವರ್ ಕೂಡ ಇಲ್ಲ, ನಮಗೆ ಯಾವುದೇ ರೀತಿಯ ಇನ್ಫೆಕ್ಷನ್ ಇಲ್ಲ ಅಂತ ಅಂದಾಗ ಅಂತ ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ 1.5 ಗ್ಲಾಸ್ ನೀರನ್ನು ತಗೊಳ್ಬೇಕು. 1.5 ಗ್ಲಾಸ್ ನೀರನ್ನು ತಗೊಂಡು ಅದರಲ್ಲಿ 1 ಚಮಚ ನೀವು ಸೋಫನ್ನು ಹಾಕಿ. 1.5 ಗ್ಲಾಸ್ ನೀರನ್ನು ತಗೊಂಡು ಅದರಲ್ಲಿ 1 ಚಮಚ ಸೋಫನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವು 1.5 ಗ್ಲಾಸ್ ನೀರಿನಲ್ಲಿ ನೀವು 1 ಸ್ಪೂನ್ ನೀವು ಸೋಫನ್ನು ಹಾಕಿ ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸಿ ಅಂದ್ರೆ ಕಷಾಯದಂತೆ ಮಾಡಿ. ಕಷಾಯದಂತೆ ಮಾಡಿದ ನಂತರ ನೀವು 1.5 ಗ್ಲಾಸ್ ನೀರನ್ನ 1 ಗ್ಲಾಸ್ ಆಗುವವರೆಗೂ ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ನೀವು ಒಂದು ಗ್ಲಾಸ್ನಲ್ಲಿ ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಅದರಲ್ಲಿ 1 ಚಮಚ ಜೇನುತುಪ್ಪವನ್ನು ಬೆರೆಸಿ. 1 ಚಮಚ ಜೇನುತುಪ್ಪವನ್ನು ಬೆರೆಸಿ. ಜೇನುತುಪ್ಪವನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಮತ್ತು ಬಿಫೋರ್ ಡಿನ್ನರ್ ನೀವು ಸಿಪ್ ಬೈ ಸಿಪ್ ಗುಟ್ಟು ಗುಟ್ಟಾಗಿ ನೀವು ಸೇವಿಸಿ. ಇದನ್ನ ಹೇಳಿದೇನಲ್ಲ, ಆ ಮೆಥಡ್ ಅನ್ನ ನೀವು ಮುಂಜಾನೆ ಸಿಪ್ ಬೈ ಸಿಪ್ ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಇರುವಾಗೆ ನೀವು ಹೇಗೆ ಟೀ ಕುಡಿತೀರಲ್ಲ, ನೀವು ಟೀ ಹೆಂಗೆ ಕುಡಿತೀರ ಸಿಪ್ ಬೈ ಸಿಪ್, ಆ ರೀತಿಯನ್ನ ಸಿಪ್ ಬೈ ಸಿಪ್ ನೀವು ಸೇವಿಸ್ತಾ ಬಂದಲ್ಲಿ, ಮುಂಜಾನೆ ಹಾಗೂ ಸಾಯಂಕಾಲ ನೀವು ಸೇವಿಸ್ತಾ ಬಂದಲ್ಲಿ ಯಾವುದೇ ರೀತಿಯಂತ ನಿಮ್ಗೆ ಚಕ್ಕರ್ ಇದ್ರೂ ಕೂಡ ಕಡಿಮೆ ಆಗತ್ತೆ. ನೀವು 1.5 ಗ್ಲಾಸ್ ನೀರನ್ನ ತಗೊಂಡು ಅದರಲ್ಲಿ 1 ಚಮಚ ಸೋಪನ್ನು ಹಾಕಿ ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸಿ ಕಷಾಯದಂತೆ ಮಾಡಿ. ಕಷಾಯದಂತೆ ಮಾಡಿದ ನಂತರ ನೀವು ಒಂದು ಗ್ಲಾಸ್ನಲ್ಲಿ ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಅದರಲ್ಲಿ ಸ್ವಲ್ಪ ಬಿಸಿ ಇರುವಾಗ ಅದರಲ್ಲಿ 1 ಚಮಚ ಶುದ್ಧ ಜೇನುತುಪ್ಪವನ್ನು ಬೆರೆಸಿ. ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ನೀವು sip by sip, sip by sip ಅಂದ್ರೆ ಸ್ವಲ್ಪ ಸ್ವಲ್ಪ ನೀವು ಕುಡಿತಾ ಬಂದಲ್ಲಿ ಮುಂಜಾನೆ ಹಾಗೂ ಸಾಯಂಕಾಲ ಕುಡಿತಾ ಬಂದಲ್ಲಿ 3 ದಿವಸ ಅಥವಾ 4 ದಿವಸ ಸೇವಿಸ್ತಾ ಬಂದಲ್ಲಿ ಕೆಲವೊಬ್ಬರಿಗೆ ಒಂದು ದಿವಸದಲ್ಲಿ ಚಕ್ಕರ್ ಕಡಿಮೆ ಆಗತ್ತೆ, ಕೆಲವೊಬ್ಬರಿಗೆ 2 ದಿವಸದಲ್ಲಿ ಕಡಿಮೆ ಆಗತ್ತೆ, ಕೆಲವೊಬ್ಬರಿಗೆ 3 ದಿವಸದಲ್ಲಿ ಕಡಿಮೆ ಆಗತ್ತೆ. ಆದ್ರೆ 100% ನಿಮ್ಗೆ ಸ್ಪಾಂಡ್ಲೈಸಿಸ್ ಇಲ್ಲ, ನಿಮ್ಗೆ ಯಾವುದೇ ರೀತಿಯ BP low high ಏನೂ ಇಲ್ಲ ಅಂತಂದಾಗ ಈ ಮೆಥಡ್ ಮಾಡ್ತಾ ಬಂದಲ್ಲಿ ಚಕ್ಕರ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲಾರ್ದನೆ ಹಾಗೆ ನಿಮಗೆ ಅಸಿಡಿಟಿ ಕಡಿಮೆ ಆಗತ್ತೆ, ನಿಮಗೆ ಮತ್ತೆ ನಿಮ್ಮ ಹಸುವೆ ಚೆನ್ನಾಗಾಗತ್ತೆ, ನಿಮಗೆ ಚಕ್ಕರ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಈ ಮೆಥಡನ್ನ ಮುಂಜಾನೆ ಹಾಗೂ ಸಾಯಂಕಾಲ ಬಿಟ್ಟು ಬಿಡದೆ 3 ದಿವಸದಿಂದ 5 ದಿವಸದವರೆಗೂ ಮಾಡುತ್ತಾ ಬಂದಲ್ಲಿ, 3 ದಿವಸದಿಂದ 5 ದಿವಸದವರೆಗೂ ಮಾಡುತ್ತಾ ಬಂದಲ್ಲಿ ನಿಮ್ಮ vertigo, ನಿಮ್ಮ ಚಕ್ಕರ್ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ನಿಮಗೆ ಯಾವುದೇ ರೀತಿಯ ದೇಹಕ್ಕೆ ಹಾನಿಕಾರ ಇಲ್ಲಾರದ ಹಾಗೆ ನಿಮ್ಮ ಚಕ್ಕರನ್ನ ಕಡಿಮೆ ಮಾಡ್ಕೋಬಹುದು, ವರ್ಟಿಗೋನ ಕಡಿಮೆ ಮಾಡ್ಕೋಬಹುದು. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.